आजा सिद्दीक भाई, इधर आजा।
ನಮಸ್ಕಾರ. ಇವತ್ತು ನಮ್ಮ ಹುಟ್ಟಿದಬ್ಬನ ನಮ್ಮ ಎಲ್ಲಾ ಸ್ಟ್ರೀಟ್ ವೆಂಡರ್ಸು ಮತ್ತೆ ನಮ್ಮ ಸ್ನೇಹಿತರು ಎಲ್ಲರೂ ಸೇರಿ ಆಚರಣೆ ಮಾಡಿದ್ದಾರೆ. ನಾನು 3 ದಿವಸ ಮುಂಚೆನೆ ಅವ್ರಿಗೆ ಹೇಳಿದ್ದೆ, ಆರ್ಕೆಸ್ಟ್ರಾ ಮಡಗಬಾರ್ದು, ಪಟಾಕಿ ಎಲ್ಲೂ ನೀವು ಹೊಡಿಬಾರ್ದು, ಅದೇ ನೀವು ಕೇರ್ ಹಾಸ್ಪಿಟ್ಲ್ ಹೋಗಿ ಅನ್ನ ಹಂಚ್ಬೇಕು, ಮತ್ತೆ ಅನಾಥಾಶ್ರಮ ಹೋಗಿ ಊಟ ಕೊಡ್ಬೇಕು, ಸ್ಲಮ್ಮಲ್ಲಿ ಸೀರೆಗಳು ಹಂಚ್ಬೇಕು ಅಂತ ಹೇಳಿದೆ. ಅದೇ ರೀತಿ ನಮ್ಮ ಎಲ್ಲಾ ಸ್ನೇಹಿತರು ಎಲ್ಲ ಸೇರಿ ಅದೇ ರೀತಿ ಎಲ್ಲಾ ಕಡೆ ಹಾಸ್ಪಿಟ್ಲ್ಗಳಲ್ಲಿ ಪೇಷಂಟ್ಗಳಿಗೆಲ್ಲ ಹಣ್ಣು ಹಂಪಲ ಹಂಚಿದ್ದಾರೆ, ಮತ್ತೆ ಊಟನ ಹಂಚಿದ್ದಾರೆ, ಸೀರೆನ ಕೊಟ್ಟಿದ್ದಾರೆ. ಅದರಿಂದ ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಎಲ್ಲಾ ಸ್ನೇಹಿತರಿಗೂ ನಾನು ಧನ್ಯವಾದ ಹೇಳ್ತೀನಿ. ಮತ್ತೆ ಇದೇ ತರ ಎಲ್ರಿಗೂ ಯಾವಾಗ್ಲೂ ನಾವು ಬರ್ತಡೇ ಆಚರಣೆ ಮಾಡುವಾಗ ಒಬ್ರನ್ನ ಯೂಸ್ ಆಗದಂಗೆ ಊಟ ಹಂಚ್ಬೇಕು, ಸೀರೆ ಹಂಚ್ಬೇಕು, ಈ ತರ ಮಾಡಿದ್ರೆ ಅನುಕೂಲ ಆಗುತ್ತೆ, ಎಲ್ರಿಗೂ ಒಳ್ಳೇದಾಗುತ್ತೆ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೀನಿ. ಎಲ್ಲಾ ಮುಖಂಡರು ವಿಶ್ ಮಾಡಿದ್ದಾರೆ, ಅವರು ಸದಾ ನಮ್ಮ ಜೊತೆಯಲ್ಲಿದ್ದಾರೆ. ನಮ್ಮ ಶಾಸಕರು ತನ್ವೀರ್ ಸೇಠ್ ಸಾಹೇಬ್ರು ಕೂಡ ವಿಶ್ ಮಾಡಿದ್ದಾರೆ. ನಮ್ಮ ಜೊತೆಲಿ ಸದಾ ಅವ್ರು ಯಾರಾದ್ರೂ ಇದ್ದಾರೆ ಅಂತ ಅಂದ್ರೆ ನಮ್ಮ ತನ್ವೀರ್ ಸೇಠ್ ಸಾಹೇಬ್ರು, ಅವ್ರಿಗೂ ನಿಮ್ಮ ಮಾಧ್ಯಮದ ಮುಖಾಂತರ ಧನ್ಯವಾದ ಹೇಳ್ತೀನಿ. ನಾವು ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡೋರು, ನಾವು ಪಬ್ಲಿಕ್ಗೆ ತೊಂದರೆ ಕೊಡಬಾರ್ದು, ಪಬ್ಲಿಕ್ಗೆ ಯಾವುದೇ ರೀತಿ ತೊಂದರೆ ಕೊಡಕ್ ಹೋಗ್ಬಾರ್ದು. ಸರ್ಕಾರ ನಮ್ಗೆ ಎಲ್ಲಾ ಸವಲತ್ತು ಕೊಟ್ಟೈತೆ. ಮತ್ತೆ ನಮ್ಮ ಮಾನ್ಯ ಕಾರ್ಪೊರೇಷನ್ ಕಮಿಷನರ್ ಸಾಹೇಬ್ರು ಲೈಸೆನ್ಸ್ ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ, ಎಲ್ರಿಗೂ ಮಾಡ್ಕೊಟ್ಟಿದ್ದಾರೆ ಎಷ್ಟೋ ಜನಕ್ಕೆ. ಅದಕ್ಕೆ ದಯವಿಟ್ಟು ತಾವೆಲ್ಲಾ ವ್ಯಾಪಾರದವರು ಕಾರ್ಪೊರೇಷನ್ ಹೋಗಿ ನೇರವಾಗಿ ಹೋಗಿ ನೀವು ಲೈಸೆನ್ಸ್ ಮಾಡ್ಕೋಬೇಕು. ಯಾರು ಮಧ್ಯದಲ್ಲಿ ಬ್ರೋಕರ್ ಇದ್ದಾರೆ ಅವ್ರಿಗೆ 500 1000 ಕೊಟ್ಟು ನೀವು ಮಾಡಿಸ್ಕೋಬಾರ್ದು, ಡೈರೆಕ್ಟ್ ಆಗಿ ಕಾರ್ಪೊರೇಷನ್ ಅಲ್ಲಿ ಹೋಗಿ ಮಾಡಿಸ್ಕೋಬೇಕು ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೀನಿ. Thank you.